ಶುಭೋದಯ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ನೋಡಿ ನನ್ನ ಗಾರ್ಡನ್ನಲ್ಲಿ ಇದು ಮೂರನೇ ಹೂವು ಸ್ನೇಹಿತರೆ. ಒಂದು ರೋಸ್ ಕಿತ್ತಿದ್ದು ವಿಡಿಯೋ ಹಾಕಿದ್ದೆ, ಇದು ಎರಡು ಒಟ್ಟಿಗೆ ಬಿಟ್ಟಿದೆ ಸ್ನೇಹಿತರೆ. ಪುಟ್ ಪುಟ್ಟದಾಗಿದೆ, ನನ್ನ ಸಾಯಿಬಾಬಂಗೆ ಇಡಲಿಕ್ಕೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದು ಆರೆಂಜ್ ಇದೆ ಮೊದಲೇ ಆಗಿ, ನನಗೆ ಇದು ಮೂರನೇ ಹೂವು ಕೊಟ್ಟಿರೋದು. ಹೇಗಿದ್ರು ಇವಾಗ ದನುರ್ಮಾಸ ಅಲ್ವಾ, ಇವಾಗ ನೋಡಿ ಸ್ನೇಹಿತರೆ, ದೇವಸ್ಥಾನಗಳಲ್ಲೆಲ್ಲ ಒಳ್ಳೆ ಪೂಜೆ ಇದೆ, ತುಂಬ ಖುಷಿಯಾಗುತ್ತೆ. ದೇವಸ್ಥಾನಕ್ಕೆ ಹೋಗಿ ಬರೋದೇ ಒಂದು ಸಂಭ್ರಮ. ಅಲ್ಲಿ ಅಶ್ವತ್ಥ ಕಟ್ಟೆಗಾಗಲಿ ಅಲ್ಲಿ ಇಲ್ಲೆಲ್ಲ ಕರ್ಪೂರ ದೀಪ ಹಚ್ಚಿ ಪೂಜೆ ಮಾಡೋದು ನೋಡಲಿಕ್ಕೆ ಒಂದು ಖುಷಿ ಆಗುತ್ತೆ ಅಲ್ವಾ ಸ್ನೇಹಿತರೆ. ಆದರೆ ದನುರ್ಮಾಸ ಅಂದರೆ ಒಂದು ತಿಂಗಳ ಹಬ್ಬ ಅಲ್ವಾ ಇದು, ಎಷ್ಟು ಚೆನ್ನಾಗಿರುತ್ತೆ. ಆ ಅಶ್ವತ್ಥ ಕಟ್ಟೆ ಪ್ರದಕ್ಷಿಣೆ ಹಾಕೋದಾಗಲಿ, ಆ ಸಂಭ್ರಮ ಹೇಳಲಿಕ್ಕೆ ಆಗೋಲ್ಲ. ಮತ್ತು ನಾನು ಸ್ಟ್ಯಾಂಡ್ ತೊಗೊಂಡೆ ಅಲ್ವಾ ಸ್ನೇಹಿತರೆ, ಅದು ನೋಡಿ ಈ ರೀತಿ ಇದೆ, ಗಟ್ಟಿಮುಟ್ಟಾಗಿ ತುಂಬ ಚೆನ್ನಾಗಿದೆ. 1180 ಏನೋ ಕೊಟ್ಟಿದ್ದು. ಮತ್ತು ಕೆಲವ್ರು ಕೇಳ್ತಾ ಇದ್ರಿ ಗಾರ್ಡನ್ನೆಲ್ಲ ಕ್ಲೀನ್ ಮಾಡಬೇಕಂದ್ರೆ ಹೇಗೆ ಮಾಡ್ತೀರಾ. ನೋಡಿ ಇವಾಗ ರೀಪಾಟಿಂಗ್ ಆಗಿದೆ ಗಾರ್ಡನ್ನ. ಈ ರೀತಿ ಬ್ರಷ್ ಇದೆ ಅಲ್ವಾ, ಇದರಲ್ಲಿ ನಿಂತ್ಕೊಂಡು ಗುಡಿಸಿದ್ರೆ ಸಾಕು, ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ಗಬ್ಬಾಗಿದ್ರೂ ಈ ಬ್ರಷಲ್ಲಿ ನಾನು ನೀಟಾಗಿ ಕ್ಲೀನ್ ಮಾಡಿದ್ರೆ ನಮಗೇನು ಕಷ್ಟ ಅನಿಸಲ್ಲ, ಗಾರ್ಡನ್ ಕಷ್ಟನೇ ಅನಿಸಲ್ಲ. ಮತ್ತು ಇವಾಗ ಗ್ರೋ ಬ್ಯಾಗಲ್ಲಿ ಸ್ವಲ್ಪ ಗೊಬ್ಬರ ಹಾಕಿ ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ನೋಡಿ ಕೆಲವ್ರು ಕೇಳ್ತಾ ಇದ್ರಿ ಮಣ್ಣನ್ನು ಎಷ್ಟೊಟ್ಟಿಗೆ ತುಂಬಿಸಿರಬೇಕು ಪಾಟಲ್ಲಿ ಅಂದ್ಬಿಟ್ಟು. ನೋಡಿ ಇಷ್ಟು ಮಟ್ಟಿಗೆ ಇರಬೇಕು, ನೀರನ್ನು ಹಾಕಬೇಕು. ಮತ್ತು ನೀರು ಹಾಕಬೇಕಾದ್ರೆ ಕೆಳಗಡೆ ನಮಗೆಲ್ಲೂ ಗಿಡಗಳು ನೋಡಿ ಈ ರೀತಿ ಎಲ್ಲ ಕಟ್ ಮಾಡಿರಬೇಕು. ನೀರು ಹಾಕಿದ್ರೂ ನಮಗೆ ಎಲ್ಲೂ ಚೆಲ್ಲಬಾರ್ದು, ಆ ರೀತಿ ಇರಬೇಕು. ಆದಷ್ಟು ನೋಡಿ ಈ ರೀತಿ ಚೆನ್ನಾಗಿ ಗಿಡ ಬರಬೇಕು ಅಂದರೆ ನೋಡಿ ಇಲ್ಲಿ ಒಂದು ಪಾಟಿಗೂ ರೆಡಿ ಮಾಡಿ ಇಟ್ಟಿದ್ದೀನಿ. ಕೆಳಗಡೆ ಎಲ್ಲ ಇಲ್ಲೇ ವೇಸ್ಟ್ ಆಗಿರುವಂತಹ ಗಿಡಗಳು ಬೆಳೆದಿರೋದನ್ನ ನಾನು ಅದಕ್ಕೆ ತುಂಬಿಸಿ ಮೇಲೆ ಮಣ್ಣನ್ನು ಹಾಕಿ ಇಟ್ಟಿದ್ದೀನಿ. ಬರ್ತಡೇಗೆ ಹೋಗಿದ್ವಿ, ಅದು ಒಂದು ಸಣ್ಣ ತುಣುಕು.
To be seated. Okay, so
ಬರ್ತಡೇಗೆ ಹೋಗಿದ್ರು, ಅಲ್ಲಿ ಪ್ರೈಸಸ್ ಇಟ್ಟಿದ್ರ, ಪ್ರೈಸಸ್ಸು ಸಾಕಷ್ಟು ಬಂತು. ಅದೊಂದು ರೀತಿ ಖುಷಿಯಾದಂತಹ ವಿಷಯ, ಏನೋ ಒಂದು ಖುಷಿ ಅಷ್ಟೇ. ಆಮೇಲೆ ಈ ಪಾಟಿಗೆ ನೀರು ಒಂದಿನ ಬಿಟ್ಟು ಒಂದಿನ ಹಾಕ್ತೀನಿ ಸ್ನೇಹಿತರೆ. ಇವತ್ತೇನಾದರೂ ಹಾಕೋಣ ಅಂದರೆ ಮೋಡ ನೋಡಿ ಈ ರೀತಿ ಇದೆ. ಅದಕ್ಕೆ ನಾನು ಹಾಕೋದೇ ಒಂದಿನ ಬಿಟ್ಟು ಒಂದಿನ, ಅದರಲ್ಲೂ ತುಂಬ ಮೆತ್ತಗಿತ್ತು. ಹಸಿ ಇದ್ದಾಗ ನಾನು ಮತ್ತೆ 2 ಡೇಸ್ ಬಿಟ್ಟು ಹಾಕ್ತೀನಿ ಸ್ನೇಹಿತರೆ. ಸ್ಟ್ಯಾಂಡು ಹೇಳಿದ್ನಲ್ಲ ಇದೆ ಸ್ನೇಹಿತರೆ. ಮತ್ತು ಕಸ ಗುಡಿಸೋದು, ಟೆರೆಸ್ ಎಲ್ಲ ಗುಡಿಸ್ಬೇಕಾದ್ರೆ ಕಷ್ಟ ಆಗಲ್ವಾ ಅಂದರು ನೋಡಿ ಈ ರೀತಿ ನಾನು ಬ್ರಷಲ್ಲಿ ಕ್ಲೀನಾಗಿ ಕಸ ಗುಡಿಸ್ಕೊಳ್ತೀನಿ. ಎಷ್ಟೇ ಮಣ್ಣಿದ್ರೂ ನೀಟಾಗಿ ಗುಡಿಸ್ಕೊಳ್ಬೋದು ಈ ಬ್ರಷಲ್ಲಿ ಅಷ್ಟೇ ಸ್ನೇಹಿತರೆ. ಈ ರೀತಿ ನೀವು ನಿಂತ್ಕೊಂಡು ನೀಟಾಗಿ ಗುಡಿಸ್ಕೊಳ್ಬಹುದು, ಚೆನ್ನಾಗಿರುತ್ತೆ. ಮತ್ತು ಗೊಬ್ಬರಕ್ಕೆ ಇದೆಲ್ಲ ಬೇರೆ ಗಿಡ ಹಾಕೋಣ ಅಂದ್ಬಿಟ್ಟು ಗೊಬ್ಬರ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಒಂದು 20 ಡೇಸು ಕ್ಲೀನಾಗಿ ಗೊಬ್ಬರ ಹಾಕ್ಬಿಡುತ್ತೆ, ಆಮೇಲೆ ಬೇರೆ ಗಿಡಗಳನ್ನ ಹಾಕ್ತೀನಿ. ನೋಡಿ, ನಾನು ತುಂಬ ಮಣ್ಣು ಹಾಕಲ್ಲ, ಒಂದು ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ನಾನು ಇಷ್ಟರ ಮಟ್ಟಿಗೆ ಹಾಕೋದು, ಯಾಕಂದರೆ ನೀರು ಹಾಕಬೇಕಾದ್ರೆ ಮತ್ತೆ ಅದಕ್ಕೂ ಚೆನ್ನಾಗಿ ಗಾಳಿ ಆಡಬೇಕು ಬೇರುಗಳೆಲ್ಲ, ಆವಾಗ ಚೆನ್ನಾಗಿ ಗಿಡಗಳು ಬರುತ್ತೆ. ಇಲ್ಲ ಅಂದರೆ ಗುಂಪು ಗುಂಪುಗಿದ್ರೆ ಚೆನ್ನಾಗಿರಲ್ಲ. ಮತ್ತು ಬೇಡವಾದ ಗಿಡಗಳಿದ್ದರೆ ಅವಾಗವಾಗ ಕ್ಲೀನ್ ಮಾಡ್ತಾಯಿದ್ರೆ ನಮ್ಮ ಟೆರೆಸ್ ಗಾರ್ಡನ್ ಸೂಪರಾಗಿರುತ್ತೆ. ಯಾರು ಪಳಗಿರೋರೇ ಮಾಡಬೇಕಂತೇನಿಲ್ಲ, ಗೊತ್ತಿಲ್ಲ ಅಂದ್ರೂ ನಾವು ಈ ಗಿಡಗಳನ್ನ ಸಾಕೋದು ಈ ಮಕ್ಕಳ ಥರ ತುಂಬ ಸುಲಭ ಸ್ನೇಹಿತರೆ, ಏನೂ ಕಷ್ಟ ಅನಿಸಲ್ಲ. ಈ ಆರೆಂಜ್ ನಾನು ಸಾಯಿಬಾಬನಿಗೆ ಅರ್ಪಣೆ ಮಾಡೋಣ ಅಂತ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.